ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ಅವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ, ಸದ್ಗುರುಂ ತಂ ನಮಾಮಿ. ಪ್ರಾತಸ್ಮರಣೀಯ ಪರಮ ಪೂಜನೀಯ ಶ್ರೀ ಗುರುದೇವರನ್ನ ಜಗದೋದ್ಧಾರಕ್ಕಾಗಿ ಅವತಾರವನ್ನು ತೊಟ್ಟುಕೊಂಡು ಬಂದಿರತಕ್ಕಂತಹ ಜಗದ್ವಂದ್ಯರು, ಸಮಾನತೆಯ ಸಾರ್ವಭೌಮರು, ಶ್ರೋತ್ರಿಯ ಬ್ರಹ್ಮನಿಷ್ಠರಾಗಿರತಕ್ಕಂತಹ ಶ್ರೀಮದ್ ಜಗದ್ಗುರು ಶಿವಾನಂದ ಪಂಗಳವರ ಅಡಿದಾವರಗಳಲ್ಲಿ, ಸದಾಶಿವಾನಂದ ಪಂಗಳವರ ಅಡಿದಾವರಗಳಲ್ಲಿ, ನಂದೀಶ್ವರ ಪಂಗಳವರ ಅಡಿದಾವರಗಳಲ್ಲಿ ಅನಂತ ಕೋಟಿ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ತತ್ಸ್ವರೂಪರಿಯಾಗಿರತಕ್ಕಂತಹ ಪರಮ ಪೂಜನೀಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಈ ಎಲ್ಲ ಕಾರ್ಯಕ್ರಮಗಳ ಪಾವನ ಸನ್ನಿಧಾನವನ್ನು ವಹಿಸಿಕೊಂಡು ನಮ್ಮ ನಿಮ್ಮೆಲ್ಲರನ್ನ ಸದಾಕಾಲ ಆಶೀರ್ವದಿಸ್ತಾ ಇರುವ, ಮಾರ್ಗದರ್ಶನವನ್ನು ಮಾಡ್ತಾ ಇರುವಂತಹ ಶ್ರೋತ್ರಿಯ ಬ್ರಹ್ಮನಿಷ್ಠರಾಗಿರುವ ಶ್ರೀಮದ್ ಜಗದ್ಗುರು ಅಭಿನವ ಶಿವಾನಂದ ಅಪ್ಪಂಗಳವರ ಅಡಿದಾವರಗಳಲ್ಲಿ ಅನಂತ ಕೋಟಿ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಈ ಎಲ್ಲ ಕಾರ್ಯಕ್ರಮಗಳ ಸಂಚಾಲಕತ್ವವನ್ನು ವಹಿಸಿಕೊಂಡು ಸುವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನು ಮುನ್ನಡೆಸಿಕೊಂಡು ಬರ್ತಾ ಇರುವಂತಹ ಪರಮ ಪೂಜನೀಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಪಂಡಿತೋತ್ತಮರಾಗಿರುವ ಡಾಕ್ಟರ್ ಬಸವರಾಜ ಪಂಗಳವರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸ್ತಾ, ಹಿರಿಯರು, ಅನುಭಾವಿಗಳು, ವಯೋವೃದ್ಧರು, ತಪೋವೃದ್ಧರಾಗಿರತಕ್ಕಂತಹ ಲೋಕಾಪುರದ ಶಿವಾನಂದ ಪಂಗಳವರಲ್ಲಿ, ನಿರ್ವಾಣಟ್ಟಿಯ ವಿದ್ಯಾನಂದ ಪಂಗಳವರಲ್ಲಿ, ದಾದನಟ್ಟಿಯ ನಿಜಾನಂದ ಪಂಗಳವರಲ್ಲಿ, ಸಂಗಳದ ಪರಮ ಪೂಜ್ಯ ಚಿದ್ರೂಪಾನಂದ ಸ್ವಾಮೀಜಿಯವರಲ್ಲಿ, ಉಭಯ ಮಾತೆಯರಲ್ಲಿ, ಎಲ್ಲ ಪೂಜ್ಯರಲ್ಲಿ ಶರಣುಗಳನ್ನು ಸಲ್ಲಿಸ್ತಾ, ಮಾನವ ಜನ್ಮದ ಯಥಾರ್ಥವಾಗಿರುವಂತಹ ಸ್ವರೂಪವನ್ನು ತಿಳಿದುಕೊಂಡು ನಿತ್ಯ ಮುಕ್ತಿಯ ಸುಖವನ್ನು ಹೊಂದಲು ಆಗಮಿಸಿದ ಎಲ್ಲ ಸಮಸ್ತ ಶರಣ ಬಂಧುಗಳೇ, ಹಿರಿಯರೇ, ತಾಯಂದಿರೇ, ಸಂಗೀತ ಕಲಾ ಬಳಗವೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಲ್ಲಿಕಾರ್ಜುನ ಗುಂಡರವರನ್ನು ಮೊದಲುಗೊಂಡು ತಮ್ಮೆಲ್ಲರಿಗೂ ಅನಂತ ಅನಂತ ಶರಣು ಶರಣಾರ್ಥಿಗಳು.
ಆರು ನಾನೆಂದು ವಿಚಾರಿಸು, ವಿಷಮ ಸಂಸಾರವಿದನು ಕನಸೆಂದರಿ. ಶ್ರೀಮನ್ನಿಜಗುಣರ ಒಂದು ಉಕ್ತಿಯನ್ನು ಆಧಾರವಾಗಿಟ್ಟುಕೊಂಡು ಎಲ್ಲ ಪೂಜ್ಯರು, ಮಾತೆಯರು ನಮಗೆಲ್ಲ ವಿಶೇಷವಾಗಿರತಕ್ಕಂತಹ ಉಪದೇಶವನ್ನು ದಯಪಾಲಿಸಿಕೊಂಡು ಬಂದಿದ್ದಾರೆ, ಬರ್ತಾನೆ ಇದ್ದಾರೆ. ಮಾನವ ಜನ್ಮ ಯಾವುದಕ್ಕೋಸ್ಕರವಾಗಿ ಬಂದಿದೆ ಅನ್ನುವುದನ್ನು ನಾವು ಮೊದಲು ತಿಳ್ಕೊಳ್ಬೇಕು. ಮತ್ತು ಇವತ್ತು ಈ ಮಂಟಪದೊಳಗೆ ನಾವು ಯಾಕೆ ಬಂದು ಕುಳಿತುಕೊಂಡಿದ್ದೇವೆ ಅನ್ನುವುದನ್ನು ಕೂಡ ನಾವು ಮೊದಲು ತಿಳ್ಕೊಳ್ಬೇಕಾಗಿದೆ. ಬಹಳಷ್ಟು ಜನ ಮಾನವ ಜನ್ಮ ಸಿಕ್ಕಿರೋದು ಭೋಗಕ್ಕಾಗಿ, ಹಣ ಗಳಿಸುವುದಕ್ಕಾಗಿ, ಮಕ್ಕಳ ಮರಿ ಮಾಡುವುದಕ್ಕಾಗಿ, ಮನೆ ಕಟ್ಟುವುದಕ್ಕಾಗಿ, ಹೊಲ ಹಿಡಿಯುವುದಕ್ಕಾಗಿ, ಬರೀ ಇದರೊಳಗನೆ ತನ್ನ ಇಡೀ ಆಯುಷ್ಯವನ್ನು ಕಳೆದು ಬಿಡ್ತಾನೆ. ರಾತ್ರಿ ಕಳೆಯಿತು ನಿದ್ರೆಯಲ್ಲಿ, ದಿನ ಕಳೆಯಿತು ಊಟದಲ್ಲಿ, ರಾತ್ರಿ ಕಳೆಯಿತು ನಿದ್ರೆಯಲ್ಲಿ, ದಿನ ಕಳೆಯಿತು ಊಟದಲ್ಲಿ, ರತ್ನದಂತ ಈ ನರ ಜನ್ಮ ಮೂರ್ಖಾಸಿಗೆ ಹೋಯಿತೋ ಕಬೀರ, ಮೂರ್ಖಾಸಿಗೆ ಹೋಯಿತೋ. ಇಡೀ ಜಗತ್ತಿನೊಳಗ ನಾವೆಲ್ಲರೂ ಕೂಡ ಬಹಳ ದೊಡ್ಡ ದೊಡ್ಡ ಶ್ರೀಮಂತರನ್ನ ನಾವು ನೋಡ್ತಾ ಇದ್ದೇವೆ. ಆದ್ರೆ ಇವರಿಗೆಲ್ಲರಿಗೂ ಕೂಡ ನಿಜವಾದಂತಹ ಸುಖ ಸಿಕ್ಕದೇನ್ರಿ? ಮನೆ ಕಟ್ಟದವರಿಗೆ, ಹೊಲ ಹಿಡದವರಿಗೆ, ಅಪಾರ್ಟ್ಮೆಂಟ್ ಕಟ್ಟದವರಿಗೆ, ದೊಡ್ಡ ದೊಡ್ಡ ಸ್ಥಾನಮಾನಗಳಲ್ಲಿ ವಿರಾಜಮಾನರಾದವರಿಗೆ ಹೋಗಿ ಕೇಳ್ರಿ, ನಿಮಗೆ ನಿಜವಾಗಿಯೂ ಕೂಡ ತೃಪ್ತಿಯಾಗಿದೆ ಏನು ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಇನ್ನೂ ನಮಗೆ ಸುಖನೇ ಸಿಕ್ಕಿಲ್ಲ, ಇನ್ನೂ ನಮಗೆ ಶಾಂತಿನೇ ಇಲ್ಲ ಗುರುಗಳೇ, ಹೇಗಾದ್ರೂ ಮಾಡಿ ನಮಗೊಂದಿಷ್ಟು ಶಾಂತಿಯನ್ನ ದಯಪಾಲಿಸ್ರಿ ಅಂತ ಬೇಡ್ತಾ ಇದ್ದಾರೆ. ಹಾಗಾದ್ರೆ ನಾವೆಲ್ಲರೂ ಕೂಡ ಮಾನವ ಜನ್ಮಕ್ಕೆ ಬಂದ ಮೇಲೆ ಮಾಡಬೇಕಾಗಿರ್ತಕ್ಕಂತಹ ಮೊದಲ ಕರ್ತವ್ಯ ಏನು? ನಾವಂತೇವೆ, ಆರಾಮಾಗಿರ್ಬೇಕ್ರಿ ಗುರುಗಳೇ, ಆರಾಮಾಗಿರಬೇಕು ಅಂತ ತಿಳ್ಕೊಂಡು ಏನೇನು ಬೇಕೋ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡ್ವಿ. ಅರಮನೆಯಂತಹ ಅರಮನೆಯನ್ನ ಕಟ್ಕೊಂಡ್ವಿ, ದಿವಾನ್ ಬೆಡ್ ತಗೊಂಡು ಬಂದ್ವಿ, ಸೋಫಾ ಸೆಟ್ ಆಯ್ತು, ಟಿವಿ ಸೆಟ್ ಆಯ್ತು, ಆ ಒಂದ ಎರಡ ಎಲ್ಲಾ ತಗೊಂಡು ಮನೆಯೊಳಗೆ ತುಂಬಿದ್ವಿ. ಮೈಂಡ್ ಅಪ್ಸೆಟ್ ಮಾಡ್ಕೊಂಡು ಕೂತ್ಕೊಂಡ್ವಿ. ಹೌದಲ್ಲೋ? ಇವತ್ತು ಮೈಂಡ್ ಅಪ್ಸೆಟ್ ಆಗ್ಲಿಕ್ಕೆ ಕಾರಣ ಏನು ಅಂತಂದ್ರೆ, ಮನುಷ್ಯನಾಗಿ ಮಾಡಬೇಕಾಗಿರುವಂತಹ ಮೊದಲ ಕರ್ತವ್ಯ ಯಾವುದು? ಅದನ್ನೇ ಶ್ರೀಮನ್ ನಿಜಗುಣರೇ ಹೇಳಿದ್ರು, ತಳುವುದೇ ಮಾಡ್ಕುದಾವುದು ಅದು ಭವಹರಣ. ಭವಹರಣ ಅಂದ್ರೆ ಒಂದು ಸಾರಿ ಹುಟ್ಟಿ ಬಂದ ಮೇಲೆ ಮತ್ತೆ ಹುಟ್ಟಲಾರದ ಹಾಗೆ ಮಾಡಿಕೊಳ್ಳಬೇಕಾಗಿರುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಇವತ್ತು ಎಷ್ಟೇ ನಾವು ದೊಡ್ಡವರಾಗಿದ್ದೇವೆ, ಬಹಳಷ್ಟು ಗಳಿಸಿದ್ದೇವೆ ಅಂದ್ರೆ ನಮ್ಮ ಒಳಗಡೆ ಆಸೆ ಆಮಿಷಗಳು, ದುರಾಶೆಗಳು ನಮ್ಮೊಳಗೆ ತುಂಬಿಕೊಂಡಿತ್ತು ಅಂತಂದ್ರೆ ಅನೇಕ ಜನ್ಮಗಳಿಗೆ ಕಾರಣವಾಗುತ್ತೆ. ಈ ಜನ್ಮದಲ್ಲಿ ಅನುಭವಿಸಿದ್ದನ್ನ ಮತ್ತೊಂದು ಒಂದಲ್ಲ ನೂರಾರು ಜನ್ಮಗಳನ್ನ ನಾವು ಅನುಭವಿಸ್ಲಿಕ್ಕೆ ಬೀಜವನ್ನ ತಯಾರು ಮಾಡಿಕೊಳ್ತಾ ಇದ್ದೇವೆ. ಅದಕ್ಕೆ ರಾಗದಿಂಬೇರಿನ್ನು ಭವ ಬೀಜ ಮುಂಟೆ. ನಾವಂತೇವೆ ರಾಗ, ಅನುರಾಗ, ಇವತ್ತು ಪ್ರೀತಿ, ಈ ಮಮತೆ, ಈ ಕುಟುಂಬ ನಾವ್ ಏನಂತೇವಲ್ಲ, ಈ ಎಲ್ಲ ಕುಟುಂಬ ನಮ್ಮನ್ನು ಇವತ್ತು ಬಂಧನಕ್ಕೆ ಕೆಡವದ. ಮೋಹ ಮಮಕಾರಗಳು ನಮಗೆ ದುಃಖವನ್ನ ಕೊಡ್ತಾ ಇದ್ದಾವೆ. ನಿಜವಾಗಿಯೂ ಕೂಡ ನಮಗೆ ಯಾರಿಗೂ ಗೊತ್ತಿಲ್ಲ ನಾವು ಯಾಕೆ ದುಃಖಿಗಳಾಗುತ್ತೇವೆ ಹೇಳಿ ನೋಡೋಣ. ನಮಗೆ ಯಾರು ದುಃಖವನ್ನ ಕೊಡ್ತಾ ಇದ್ದಾರೆ ಹೇಳಿ ನೋಡೋಣ. ನಮಗ ಬೇಕಾದವರು, ನಾವು ನಂಬಿದವರು ಅಥವಾ ನಮಗೆ ಸಂಬಂಧಪಟ್ಟವರು ನಮಗೆ ದುಃಖವನ್ನು ಕೊಡ್ತಾರೋ, ಏನ ಹಾದಿ ಬೀದಿಯಲ್ಲಿ ಓಡಾಡುವಂತವರು ನಮಗೆ ದುಃಖವನ್ನು ಕೊಡ್ತಾ ಇದ್ದಾರೋ? ನಮಗೆ ಸಂಬಂಧಪಟ್ಟವರು ತಾನೆ. ಯಾರನ್ನು ನನ್ನವರು ಅಂತ ನಾನು ತಿಳ್ಕೊಂಡಿದ್ದೇನೋ ಇವತ್ತು ಅವರೇ ನನಗೆ ದುಃಖವನ್ನ ಕೊಡ್ತಾ ಇದ್ರೆ ನಾ ಎಲ್ಲಿಗೆ ಹೋಗ್ಲಿ, ನಾ ಏನು ಮಾಡ್ಲಿ? ಅದಕ್ಕೆ ನಿಜಗೊಂಡ್ರೆ ಹೇಳಿದ್ರು, ತಮ್ಮ ನೀ ಏನು ಮಾಡ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ, ಆರು ನಾನೆಂದು ವಿಚಾರಿಸು, ವಿಷಮ ಸಂಸಾರವಿದನು ಕನಸೆಂದರಿ. ಯಾವ ಸಂಸಾರವನ್ನ ಇವತ್ತು ಸತ್ಯ ಅಂತ ತಿಳ್ಕೊಂಡು ಅದಕ್ಕಾಗಿಯೇ ಹಗಲು ರಾತ್ರಿ ದುಡಿತ, ಹಗಲು ರಾತ್ರಿ ಮಡಿತ, ಆತ್ಮ ಚಿಂತನೆಯನ್ನ ಮಾಡಲಾರದನೆ ವ್ಯರ್ಥವಾಗಿ ಈ ದೇಹವನ್ನ, ಈ ಜೀವನವನ್ನ ನಾವು ಕಳೀತಾ ಇದ್ದೇವಲ್ಲ, ನಮಗೆ ಬುದ್ಧಿ ಬರೋದಾದ್ರೂ ಯಾವಾಗ? ನಾವು ಸಣ್ಣ ಮಕ್ಕಳಿಗೆ ಹೇಳ್ತಿರ್ತೇವೆ, ಏ ಬುದ್ಧಿಗೇಡಿ, ಅದನ್ನ ಯಾಕೆ ಮಾಡಿದಿ, ಅದನ್ನ ಮಾಡಬಾರದು, ಹಿಂಗ ಮಾಡಬಾರದು, ಹಂಗ ಮಾಡಬೇಕು ಅಂತೇಳಿ ನಾವು ಮಕ್ಕಳಿಗೆ ಬುದ್ಧಿಗೇಡಿ ಅಂತ ನಾವು ಬೈತಾ ಇರ್ತೇವೆ. ಆದ್ರೆ ನಾವು ಮಾತ್ರ ಏನ್ ದೊಡ್ಡ ಗಣಾಂಧಾರಿ ಕೆಲಸವನ್ನ ಮಾಡ್ತಾ ಇದ್ದೇವೆ? ಮಕ್ಕಳಾಟಿಕೆಯಂತೆ ಈ ಸಂಸಾರದಲ್ಲಿ ಬಿದ್ದು ಒದ್ದಾಡ್ತಾ ಇವತ್ತು ಸಾಕಾಗ್ಯದ. ಇಷ್ಟು ಜನ ಸಂಸಾರದಲ್ಲಿ ಮುಳುಗಿದವರಿದ್ದೀರಿ, ಸಂಸಾರ ನಡೆಸುವವರು ನಡೆಸಿದವರು ತಾವೆಲ್ಲ ಇದ್ದೀರಿ. ಒಬ್ಬರಾದ್ರೂ ಕೈ ಎತ್ತಿ ಹೇಳಿ, ಗುರುಗಳೇ, ನಾನು ನನ್ನ ಸಂಸಾರದೊಳಗ ಅತ್ಯಂತ ನೆಮ್ಮದಿಯ ಜೀವನವನ್ನ ಸಂತೋಷವಾಗಿ ನಾನಿದ್ದೇನೆ ಅನ್ನೋರು ಒಬ್ಬರ ಕೈ ಎತ್ರಿ. ಈ ಕಡೆಗರ ಎತ್ರಿ, ಆ ಕಡೆಗರ ಎತ್ರಿ.
ಏನ್ ತರ್ತೀರಿ ಗುರುಗಳ, ಸಂಸಾರ ಸಾಕಾಗ್ಯದ್ರಿ, ಯಾವಾಗಾದ್ರೂ ಇದು ಬಿಟ್ಟು ಹೋಗುತ್ತೋ, ಅದು ಬಿಟ್ಟು ಹೋಗುವುದಿಲ್ಲ. ನಿಜವಾಗ್ಲೂ ಹೇಳ್ತೇನೆ, ಸಂಸಾರವನ್ನೇ ತ್ಯಜಿಸುವೆ ಏಕೆ? ಸಂಸಾರವನ್ನ ನೀ ತ್ಯಜಿಸಬೇಡ, ನಿನ್ನನ್ನೇ ಸಂಸಾರ ತ್ಯಜಿಸಬೇಕು. ನಿನ್ನನ್ನು ಯಾವಾಗ, ಯಾಕಂದ್ರೆ ನೀ ಸಂಸಾರ ತ್ಯಜಿಸಿದಿ ಅಂತಂದ್ರೆ, ಬಿಟ್ಟೆ ಅಂದರೆ ಬಿಡದಿ ಮಾಯೆ, ಬಿಡದಿದ್ದರೆ ಬೆಂಬತ್ತಿತು ಮಾಯೆ, ಯೋಗಿಗೆ ಯೋಗಿನಿಯಾಯಿತು ಮಾಯೆ, ಸಬಲಂಗೆ ಸವನಿಯಾಯಿತು ಮಾಯೆ. ನಾವು ಸಂಸಾರ ಬಿಡ್ತೇವೆ ಅಂತಂದ್ರೆ ಸಾಧ್ಯ ಇಲ್ಲ. ಸಂಸಾರವನ್ನ ಹೇಗೆ ಬಿಡಬೇಕು ಅಂದ್ರ ತಿಳಿದು ಬಿಡಬೇಕು. ಏನು ತಿಳ್ಕೊಳ್ಬೇಕು ಅಂದ್ರ ಇದು ಅನಿತ್ಯ ಅದ, ಇದು ಅನಿತ್ಯವಾಗಿದೆ, ದುಃಖಮಯವಾಗಿದೆ, ವಿಷಮಯವಾಗಿದೆ. ಹಾಗಾಗಿ ಹಾವಿನ ಜೊತೆಗೆ ಹೆಂಗಿರ್ಬೇಕ್ರಿ? ಹಾವಿನ ಹಲ್ಲ ಕಳೆದು ಹಾವನಾಡಿಸಬಲ್ಲಡೆ ಅದೇ ಚಂದ ಅಂತ ಶರಣರು ಹೇಳಿದ್ರು, ಹೌದಲ್ಲೋ? ಹಂಗ ಈ ಸಂಸಾರದೊಳಗ ಹೆಂಗಿರಬೇಕು ಅಂತಂದ್ರ, ಯಾವತ್ತೂ ಸಂಸಾರ ಕೆಟ್ಟಂತಲ್ಲ, ವಿಷಮ ಸಂಸಾರ, ಇದನ್ನ ಸಮ ಮಾಡ್ತೇನೆ, ಇದೆಲ್ಲವನ್ನು ನಾನು ಮಾಡಿಯೇ ಹೋಗುತ್ತೇನೆ ಅನ್ನುವುದು ತಿಳ್ಕೊಳ್ಳೋದು ಬಹಳ ದೊಡ್ಡ ತಪ್ಪದ. ಹಾಗಾಗಿ ಆತ್ಮೀಯರೇ, ಸಂಸಾರ ಅಥವಾ ಮಾನವ ಜನ್ಮವನ್ನ ನಾವು ತೊಟ್ಟುಕೊಂಡು ಬಂದ ಮೇಲೆ ನಮ್ಮನ್ನು ನಾವು ತಿಳ್ಕೊಳ್ಬೇಕು. ಗುರುಗಳೇ, ನೀವು ಹೇಳ್ತೀರಿ, ನಮ್ಮನ್ನು ತಿಳ್ಕೊಳ್ಬೇಕಾದ್ರ ಇವತ್ತು ಅಕ್ಷರಾಭ್ಯಾಸವನ್ನು ಮಾಡ್ಲಿಕ್ಕೆ ನಾವು ಶಾಲಾ ಕಾಲೇಜುಗಳಿಗೆ ಹೋಗ್ತೇವೆ, ಹೌದಲ್ಲೋ? ಅಥವಾ ಹಣ ಗಳಿಸಲಿಕ್ಕೆ ದುಡಿಲಿಕ್ಕೆ ಹೋಗ್ತೇವೆ, ಬಿಸಿನೆಸ್ ಮಾಡ್ತೇವೆ, ಏನೇನೋ ಏನೇನೋ ಮಾಡ್ತಾ ಇದ್ದೇವೆ. ಆದ್ರೆ ನಮ್ಮನ್ನು ನಾವು ತಿಳ್ಕೊಳ್ಳೋದು ಹೇಗೆ? Who am I? Ramana ಮಹರ್ಷಿಗಳಾದಿಯಾಗಿ ಈ ನಾಡಿನ ಸರ್ವ ಸಂತರು, ಮಹಾತ್ಮರು, ಯೋಗಿಗಳು ಮಾಡಿದ್ದು ಏನು ಅಂತಂದ್ರೆ, ಸುಮ್ಮನೆ ಕುತ್ಕೊಂಡ್ರವರು. ಯಾವ ಅಧಿಕಾರ, ಹಣ, ಆಸ್ತಿ, ಅಂತಸ್ತು, ಅಧಿಕಾರ, ಇದು ಯಾವುದರ ಬೆನ್ನ ಹತ್ತಲಿಲ್ಲ. ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಭೂಮಿ ನಿನ್ನದಲ್ಲ, ಇವು ಜಗಕ್ಕಿಕ್ಕಿದ ವಿಧಿ ಅಂತ ಹೇಳ್ಕೊಂಡು ಬಂದರು. ಆದ್ರೆ ನಾವೇನ್ ಮಾಡ್ತಾ ಇದ್ದೇವೆ ಅಂದ್ರೆ, ಇವೇ ನನ್ನವು ಅಂತ ತಿಳ್ಕೊಂಡು ಕೂಡಿಡ್ತಾ ಇದ್ದೇವೆ. ವಿಧಿಯ ಜೊತೆಗೆ, ಮಾಯೆಯ ಜೊತೆಗೆ ನಾವು ಬದುಕಲಿಕ್ಕತ್ತಿದ್ದೇವೆ, ಮಾಯೆಯನ್ನ ಕಟ್ಟಿಕೊಂಡಿದ್ದೇವೆ. ಸುಖ ಸಿಗು ಅಂತಂದ್ರೆ ಹೇಗೆ ಸಿಗುತ್ತದಪ್ಪ? ಸಿಗಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನಿಜಗುಣರು ಹೇಳ್ತಾ ಇದ್ದಾರೆ, ನಿನ್ನನ್ನೇ ನೀನು ಕುರಿತು ಚಿಂತನೆ ಮಾಡು. ಇವತ್ತು ನಾವು ಏನ್ ಮಾಡ್ಲಿಕ್ಕೆ ಹತ್ತಿದ್ದೇವೆ ಅಂದ್ರೆ, ಜಗತ್ತು ಕೆಟ್ಟದ್ರಿ, ಜಗತ್ತು ಕೆಟ್ಟದಂತ ಜಗತ್ತಿನ ಬಗ್ಗೆ ನಾವು ಮಾತಾಡಕತ್ತೇವೆ. ತಮ್ಮ, ಜಗತ್ತಿನ ಬಗ್ಗೆ ಮಾತಾಡಕ್ ಹೋಗಬೇಡ, ನಿನ್ನ ಬಗ್ಗೆ ನೀ ಮಾತಾಡು. No comments, no complaints, no judgment.
ಜಗತ್ತಿನ ಬಗ್ಗೆ ಕಾಮೆಂಟ್ ಮಾಡಕ್ ಹೋಗಬೇಡ, ಜಗತ್ತಿನ ಬಗ್ಗೆ ಜಡ್ಜ್ ಮಾಡಕ್ ಹೋಗಬೇಡ. You are not a judge. ಜಗತ್ತಿನ ಬಗ್ಗೆ ಕಂಪ್ಲೇಂಟ್ ಕೊಡಕ್ ಹೋಗಬೇಡ, ನಿನ್ನ ಕಂಪ್ಲೇಂಟ್ ತಗೊಳಕ್ ಯಾರೂ ಇಲ್ಲ ಇಲ್ಲಿ. ಹಾಗಾಗಿ ಇವತ್ತು ನಾವು ಏನಾದ್ರೂ ಸುಂದರವಾದ ಬದುಕನ್ನು ನಾವು ಬದುಕಬೇಕಾಗಿತ್ತು ಅಂದ್ರೆ, ಆನಂದಮಯವಾಗಿರತಕ್ಕಂತಹ ಜೀವನವನ್ನ ನಾವು ನಡೆಸಬೇಕಾಗಿತ್ತು ಅಂದ್ರೆ, ಮತ್ತೊಬ್ಬರ ಬಗ್ಗೆ ಮಾತಾಡೋದನ್ನ ನಿಲ್ಲಿಸೋಣ, ಮತ್ತೊಬ್ಬರ ಬಗ್ಗೆ ಕಂಪ್ಲೇಂಟ್ ಮಾಡುವುದನ್ನು ನಿಲ್ಲಿಸೋಣ. ನಾನೇ ಶ್ರೇಷ್ಠ ಅನ್ನುವಂತಹ ಅಹಂಕಾರವನ್ನ, ಮಮಕಾರವನ್ನ, ಇವೆಲ್ಲವನ್ನ ಬಿಟ್ಟು ಸಹಜ ಸ್ಥಿತಿಯಲ್ಲಿ ನಾವು ಬದುಕುವುದನ್ನ ಯಾವಾಗ ಕಲ್ತ್ಕೊಳ್ತೇವೆ, ನಮ್ಮ ಪಾಡಿಗೆ ನನ್ನೊಳಗೆ ನಾ ತಿಳಕೊಂಡೆ, ನನಗ ಬೇಕಾದ ಗಂಡನ ಮಾಡಿಕೊಂಡೆ. ಶರೀಫ್ರೆ ಹೇಳಿದ್ರಲ್ಲ, ನನ್ನ ಒಳಗೆ ನಾ ತಿಳ್ಕೊಂಡೆ, ನನಗ ಬೇಕಾದ ಗಂಡನ ಮಾಡಿಕೊಂಡೆ ಅಂತ ಹೆಂಗ ಆನಂದವಾಗಿ ಹೇಳಿದ್ರು. ಇವತ್ತು ವೇದಿಕೆಯ ಮೇಲಿರತಕ್ಕಂಥ ಮಹಾತ್ಮರು ಎಷ್ಟು ಹಸನ್ಮುಖಿಗಳಾಗಿದ್ದಾರೆ, ಆನಂದವಾಗಿದ್ದಾರೆ. ಯಾಕೆ ಅಂದ್ರೆ ಇಡೀ ಜೀವನವನ್ನ ಅವರು ತಮ್ಮನ್ನು ತಾವು ಅರಿಯುವುದಕ್ಕಾಗಿ, ಅರ್ಥದ್ದನ್ನ ತಮಗೆಲ್ಲರಿಗೂ, ನಮಗ ನಿಮಗೆಲ್ಲರಿಗೂ ಬೋಧಿಸುವುದಕ್ಕಾಗಿ ಕೊಟ್ಟಂತಹ ಪೂಜ್ಯರು. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಶ್ರೀಮದ್ ಜಗದ್ಗುರು ಶಿವಾನಂದ ಸ್ವಾಮಿ ಮಹಾರಾಜ ಕಿ. ಶ್ರೀಮದ್ ಜಗದ್ಗುರು ಸದಾಶಿವಾನಂದ ಸ್ವಾಮಿ ಮಹಾರಾಜ ಕಿ. ಶ್ರೀಮದ್ ಜಗದ್ಗುರು ನಂದೀಶ್ವರ ಸ್ವಾಮಿ ಮಹಾರಾಜ ಕಿ. ಶ್ರೀಮದ್ ಜಗದ್ಗುರು ಅಭಿನವ ಶಿವಾನಂದ ಸ್ವಾಮಿ ಮಹಾರಾಜ ಕಿ. ಸಕಲ ಸಾಧು ಸಂತ ಮಹಾರಾಜ ಕಿ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಇನ್ನು ಮುಂದೆ ಅಪ್ಪಾಜಿಯವರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೀಕೊಂಡು ಬರ್ತವೆ. ನನಗೆ 2 ದಿನ ಈ ಒಂದು ಜಾತ್ರೆಯಲ್ಲಿ ಸೇವೆ ಮಾಡುವಂತಹ ಹಾಗಾಗಿ ತಮಗೆಲ್ಲರಿಗೂ ಕೂಡ ದವನದ ಹುಣ್ಣಿಮೆ ಪ್ರತಿ ವರ್ಷ ಒಂದು ಆಧ್ಯಾತ್ಮಿಕ ರಸದೌತಣ. ನಮಗೆಲ್ಲರೂ, ನಾವೆಲ್ಲರೂ ಭಾಗ್ಯವಂತರು. ಶಿವಾನಂದಪ್ಪಗಳು, ಸದಾಶಿವಾನಂದಪ್ಪಗಳು, ನಂದೀಶ್ವರಪ್ಪಗಳು, ಆ ಅಭಿನವ ಶಿವಾನಂದ ಅಪ್ಪಾಜಿಯವರು, ಎಲ್ಲ ಮಹಾತ್ಮರು, ಉಣಕಲ್ಲ ಶಿವಾನಂದರು, ಅಜಾತ ನಾಗಲಿಂಗ ಶಿವಯೋಗಿಗಳು, ಶರೀಫ ಶಿವಯೋಗಿಗಳು, ಜಗದ್ಗುರು ಸಿದ್ಧಾರೂಢರು ನಡೆದಾಡಿರ್ತಕ್ಕಂತಹ ಪುಣ್ಯಮಯ ಏನೋ ಪಾವನವಾಗಿರತಕ್ಕಂತಹ ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ತಾವೆಲ್ಲರೂ ಕೂಡ ಪರಿಶುದ್ಧರಾಗಿದ್ದುಕೊಂಡು ನಾವು ಮತ್ತೊಬ್ಬರ ಬಗ್ಗೆ ಮಾತನಾಡುವುದಕ್ಕಿಂತ ನಮ್ಮ ಬಗ್ಗೆ ನಾವು ತಿಳಿದುಕೊಂಡು ಧನ್ಯರಾಗಿ ಗುರುದೇವರ ಜಗದ್ಗುರು ಅಪ್ಪಗಳವರ ಒಂದು ಕೃಪಾಶೀರ್ವಾದಕ್ಕೆ ನಾವು ನೀವೆಲ್ಲರೂ ಕೂಡ ಪಾತ್ರರಾಗುವಂತ ಆಶಿಸ್ತಾ, ನಾನು 11 ಗಂಟೆಗೆ ಮತ್ತೆ ಬೇರೆ ಕಡೆಗೆ ಪ್ರಯಾಣ ಮಾಡುವವನಿದ್ದೇನೆ, ಬೆಂಗಳೂರಿಗೆ ಹೋಗುವವನಿದ್ದೇನೆ. ಹಾಗಾಗಿ ದಿನ ಸೇವೆ ಮಾಡುವ ಅವಕಾಶ ಕೊಟ್ಟದಕ್ಕಾಗಿ ಎಲ್ಲ ಆಡಳಿತ ಮಂಡಳಿಯ ಕಮಿಟಿಯ ಸರ್ವ ಸದಸ್ಯರಿಗೂ ಪೂಜ್ಯರಿಗೂ ಮತ್ತೊಮ್ಮೆ ವಂದಿಸ್ತಾ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.